ಅನೇಕ ಬೆಟ್ಟಗಳು, ಹೊಳೆ, ಹಸಿರು ಕಾಡುಗಳ ನಡುವೆ ಚಿಕ್ಕ ಹಳ್ಳಿ, ಹೊನ್ನಯ್ಯನ ಹೋಬಳಿ. ಅಲ್ಲಿ ಎಲ್ಲರಿಗಿಂತ ಮೌನವಾಗಿರೋ ಹುಡುಗಿ ನಂದಿನಿ. ತಂದೆ ತಾಯಿ ಸತ್ತ ಮೇಲೆ ತಾನೇ ತಾನಾಗಿರುವ ಹುಡುಗಿ. ಅವಳ ಕಣ್ಣಿನಲ್ಲಿ ಅನೇಕ ಮಾತು, ಆದರೆ ಬಾಯಲ್ಲಿ ಮಾತೇ ಇಲ್ಲ. ಹಳ್ಳಿ ಜನ ಇವಳಿಗೆ ಏನೋ ರಹಸ್ಯ ಇದೆ ಅಂತಲೂ, ಇವಳು ಭಯಂಕರ ಕನಸು ಕಾಣುತ್ತಾಳೆ ಅಂತಲೂ ಮಾತಾಡ್ತಾರೆ. ನಂದಿನಿ ಶಾಲೆಯಲ್ಲಿ ಲೈಬ್ರರಿಯನ್ ಕೆಲಸ ಮಾಡುತ್ತಾಳೆ. ತಾನು ಓದುವ ಪುಸ್ತಕಗಳಂತೆ ತನ್ನ ಜೀವನವೂ ಚೂರು ಚೂರು ಆಗಿದೆ ಎಂದುಕೊಂಡಿದ್ದರೂ ಹೊರಗೆ ನಗೆ ಬರದವಳಂತಿರುವಳು. ಹಳ್ಳಿಗೆ ಹೊಸದಾಗಿ ಟ್ರಾನ್ಸ್ಫರ್ ಆಗಿ ಬಂದ ಅಸಿಸ್ಟೆಂಟ್ ಟೀಚರ್ ವಿರೂಪಾಕ್ಷ, ವಿರು. ಅವನಿಗೆ ನಂದಿನಿಯ ಮೌನ, ಅವಳ ನೋಟ, ಅವಳ ನಡೆಯಲ್ಲೊಂದು ನೋವಿನ ಭಾರ ಕಾಣುತ್ತದೆ. ಒಂದು ದಿನ ಲೈಬ್ರರಿಗೆ ಬಂದು, "ನಿಮ್ಮನ್ನು ನೋಡಿದರೆ ನನಗೆ ಕಥೆಯಲ್ಲೊಂದು ಕ್ಯಾರೆಕ್ಟರ್ ನೆನಪಾಗ್ತದೆ, ದುಃಖದಲ್ಲಿ ಇದ್ದರೂ ಯಾರಿಗೂ ತೋರಿಸದ ಹೆಣ್ಣು" ಎನ್ನುತ್ತಾನೆ. ಅದು ನಂದಿನಿಯ ಮೌನವನ್ನು ಸ್ವಲ್ಪ ಮುರಿಯುತ್ತದೆ. ಇಬ್ಬರ ನಡುವೆ ಮಾತುಗಳಿಲ್ಲದ ಸ್ನೇಹ ಬೆಳೆಯುತ್ತಾ ಹೋಗುತ್ತದೆ. ಹಳ್ಳಿಯಲ್ಲಿ ದೊಡ್ಡ ಜಾತ್ರೆ. ಅಲ್ಲಿ ನಂದಿನಿ ಗಲಾಟೆಯ ನಡುವೆ ಆಲ್ಮೋಸ್ಟ್ ತಪ್ಪಿ ಹೋಗುವಾಗ ವಿರು ಅವಳನ್ನು ರಕ್ಷಿಸುತ್ತಾನೆ. ಆ ರಾತ್ರಿಯಿಂದ ನಂದಿನಿಯ ನೈಟ್ಮೇರ್ಸ್ ಹೆಚ್ಚಾಗುತ್ತದೆ.
ರಾತ್ರಿ 2 ಗಂಟೆಗೆ ಕಿರುಚುತ್ತಾ ಎಚ್ಚರವಾಗುತ್ತಾಳೆ. ವಿರು ಕೇಳಿದಾಗ ಅವಳು ಹೇಳುವುದಿಲ್ಲ, ಆದರೆ ನನ್ನ ಪಾಸ್ಟ್ ನನ್ನನ್ನು ಬಿಡಲ್ಲ ಅಷ್ಟೇ ಹೇಳುತ್ತಾಳೆ. ವಿರು ಕುತೂಹಲದಿಂದ ಹಳ್ಳಿಯ ಹಳೆಯವರನ್ನು ಕೇಳುತ್ತಾನೆ. ಅಲ್ಲಿ ನಿಧಾನವಾಗಿ ನಂದಿನಿಯ ಬದುಕಿನ ನಿಜ ಹೊರಬರುತ್ತದೆ. ಅವಳು 16ರ ವಯಸ್ಸಿನಲ್ಲಿ ದೊಡ್ಡ ನಗರದಲ್ಲಿ ಓದುತ್ತಿದ್ದಾಗ ಅವಳೊಬ್ಬ ಸ್ನೇಹಿತ ಅವಳನ್ನು ವಂಚಿಸಿದ್ದ. ಅವಳು ಅನುಭವಿಸಿದ ಆಘಾತದಿಂದ ಮಾತಾಡೋದು ಆಲ್ಮೋಸ್ಟ್ ಬಿಟ್ಟಿದ್ದಳು. ಅವಳಿಗೆ ಮೆಂಟಲ್ ಅಪ್ಸೆಟ್ ಆಗಿತ್ತು. ಎಲ್ಲರ ತಿರಸ್ಕಾರದಿಂದ ಹಳ್ಳಿಗೆ ಹಿಂದಿರುಗಿದ್ದಳು. ವಿರುಗೆ ಇದು ಕೇಳಿ ಹೃದಯ ಒಡೆಯುತ್ತದೆ. ವಿರು ನಂದಿನಿಗೆ ಸ್ಲೋಲಿ ಕಾನ್ಫಿಡೆನ್ಸ್ ಕೊಡುತ್ತಾನೆ. ಅವಳ ಪಾಸ್ಟನ್ನು ಅವಳ ಶಕ್ತಿಯಾಗಿ ಮಾಡಲು ಪ್ರೇರೇಪಿಸುತ್ತಾನೆ. ನಂದಿನಿ ಮತ್ತೆ ಪುಸ್ತಕ ಬರೆಯಲು ಶುರು ಮಾಡುತ್ತಾಳೆ. "ನನ್ನ ಮೌನದ ಪದಗಳು" ಅನ್ನೋ ನೋವೆಲ್ ಬರೀತಾಳೆ. ಆ ಪುಸ್ತಕ ಹಳ್ಳಿಯಲ್ಲಿ ಪ್ರಸಿದ್ಧಿಯಾಗುತ್ತದೆ. ನಂದಿನಿಯನ್ನು ಒನ್ಸ್ ಅಪಾನ್ ಎ ಟೈಮ್ ನೋಯಿಸಿದ ವ್ಯಕ್ತಿ ಗಮನಕ್ಕೆ ಬಂದು ಹಳ್ಳಿಗೆ ಬರುತ್ತಾನೆ. ಅವಳು ಮತ್ತೆ ಭಯಪಡುವಳು, ಆದರೆ ಈ ಬಾರಿ ಓಡೋಕೆ ಅಲ್ಲ, ನಿಲ್ಲೋಕೆ ನಿರ್ಧರಿಸುತ್ತಾಳೆ. ವಿರು ಅವಳ ಜೊತೆ ನಿಂತಿರುತ್ತಾನೆ. ನಂದಿನಿ ಅವನ ಎದುರು ಹೇಳುವ ಒಂದು ಹೃದಯ ಕಂಗೆಡುವ ಡೈಲಾಗ್: "ನನ್ನ ಜೀವನವನ್ನು ನೀನು ಕಿತ್ತುಕೊಂಡರೂ ನನ್ನ ಗೌರವವನ್ನು ನನ್ನದೆಂದು ಸಾಬೀತು ಮಾಡೋ ಸಮಯ ಬಂದಿದೆ." ಹಳ್ಳಿ ಜನರು ವಿಟ್ನೆಸ್ ಆಗಿ ನಂದಿನಿಗೆ ಸಪೋರ್ಟ್ ಕೊಡುತ್ತಾರೆ. ಅವನ ತಪ್ಪು ಎಲ್ಲರ ಮುಂದೆ ಬಹಿರಂಗವಾಗುತ್ತದೆ. ನಂದಿನಿ ಮೊದಲ ಬಾರಿಗೆ 8 ವರ್ಷಗಳ ನಂತರ ಬಾಯಿ ತೆರೆದು ಮಾತಾಡುತ್ತಾಳೆ. ನಂದಿನಿ ತನ್ನ ನೋವೆಲನ್ನು ಪಬ್ಲಿಷ್ ಮಾಡುತ್ತಾಳೆ. ಆ ಪುಸ್ತಕ ರಾಷ್ಟ್ರಮಟ್ಟದಲ್ಲಿ ಪ್ರಶಸ್ತಿ ಪಡೆಯುತ್ತದೆ. ವಿರು ನಂದಿನಿಗೆ ಪ್ರಪೋಸ್ ಮಾಡುತ್ತಾನೆ. ಆದರೆ ಸಿಂಪಲ್ ಆದರೆ ಹೃದಯಸ್ಪರ್ಶಿಯಾದ ನಿನ್ನ ಮೌನದಿಂದ ನಿನ್ನ ಕಥೆ ಬರೆದೆಯೇ, ಈಗ ನಿನ್ನ ನಗು ನೋಡಿ ನನ್ನ ಕಥೆ ಬರೆಯಲಿಕ್ಕೆ ಬಿಡು. ಇಬ್ಬರು ಹೊಸ ಬದುಕನ್ನು.